ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಸೂರ್ಯನ ಗ್ರಹಣ ಮತ್ತೆ ಯುಗಾದಿ ಹಬ್ಬದಲ್ಲಿ ನಾವು ಏನು ಕ್ರಮ ವಹಿಸ್ಬೇಕು ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸೂರ್ಯಗ್ರಹಣ ಎಂಟನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಭವಿಸ್ತಿದೆ. ಯಾವ ಟೈಮಿಂಗ್ಸ್ ಅಂತ ಎಷ್ಟೊಂದು ಜನ ಕನ್ಫ್ಯೂಷನ್. ಟೈಮಿಂಗ್ಸ್ ಏನಪ್ಪಾ ಅಂದ್ರೆ ರಾತ್ರಿ ನಡೆಯುವಂಥದ್ದು. ಇದು ನಮ್ಮ ಭಾರತ ದೇಶಕ್ಕೆ ಗೋಚಾರ ಇಲ್ಲ. ಬಟ್ ಆದ್ರೂ ಸೂರ್ಯ ಒಬ್ಬರೇ ಇರೋದ್ರಿಂದ, ಚಂದ್ರ ಒಬ್ಬರೇ ಇರೋದ್ರಿಂದ ನಮ್ಗೆ ಯಾವುದೇ ರೀತಿ ಗ್ರಹಣಗಳು ನಡೆದಾಗ ಆ ಟೈಮಿಂಗ್ಸ್ ಅಲ್ಲಿ ನಾವು ಹೆಚ್ಚು ಮಂತ್ರ ಪಠನೆ ಮಾಡಿದ್ದಾಗ್ಲಿ ನಮ್ಗೆ ಆ ಟೈಮಿಂಗ್ಸ್ ಅಲ್ಲಿ ಹೆಚ್ಚು ಪವರ್ಫುಲ್ ಇರುತ್ತೆ. ಒನ್ is to thousand ನೀವು ಒಂದು ಮಂತ್ರನ ಒಂದು ಸಲ ಹೇಳಿದ್ರೆ ಅದು ಒಂದೇ ಸಲ ಕಾಸ್ಮಾಸ್ಗೆ ರೀಚ್ ಆಗುತ್ತೆ. ಅದೇ ನೀವು ಗ್ರಹಣದ ಟೈಮಲ್ಲಿ ಒಂದ್ ಸಲ ಮಂತ್ರ ಹೇಳಿದ್ದಾದ್ರೆ ಅದು ಒನ್ is to thousand ಆಗುತ್ತೆ. ಟೈಮಿಂಗ್ಸ್ ಬಂದು ಎಂಟನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಪ್ರಾರಂಭ ಆಗಿ ಅದು ಒಂಬತ್ತನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷ ತನಕನೂ ಇರುತ್ತೆ. ಈ ಟೈಮಿಂಗ್ಸ್ ಅಲ್ಲಿ ನೀವು ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿದಾಗ್ಲಿ ನೀವು ಏನೇ ರೀತಿ ಸಮಸ್ಯೆ, ನೀವು ಎಷ್ಟೊಂದ್ ಜನ ನಮ್ಗೆ ಗೌರ್ಮೆಂಟ್ ಜಾಬ್ ಬೇಕು ಅನ್ಕೊಂಡಿರ್ತಾರೆ, ನಮ್ಮ ಆರೋಗ್ಯ ಸಮಸ್ಯೆ ಚೆನ್ನಾಗಿರ್ಬೇಕು ಅನ್ಕೊಂಡಿರ್ತಾರೆ, ಮತ್ತೆ ನಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀರಾ. ಸೊ ಇದ್ರಲ್ಲೆಲ್ಲ ನಿಮ್ಗೆ ಅಭಿವೃದ್ಧಿ ಆಗ್ಬೇಕು, ಓವರ್ಕಮ್ ಆಗಿ ಬರ್ಬೇಕು, ನಿಮ್ಮ ಕಷ್ಟಗಳಿಂದ ಈಚೆ ಬರ್ಬೇಕು ಅಂದ್ರೆ ನೀವು ಈ ಟೈಮಿಂಗ್ಸ್ ನ ತುಂಬಾ ಯೂಸ್ ಮಾಡ್ಕೊಳ್ಳಿ. ಗ್ರಹಣದ ಟೈಮಿಂಗ್ಸ್ ನ ಯೂಸ್ ಮಾಡ್ಕೊಂಡ್ರೆ ಏನಕ್ಕೆ ಅಂದ್ರೆ ನಮ್ಮ ಆ, ಸೂರ್ಯ, ಚಂದ್ರ ಮತ್ತೆ ಭೂಮಿ ಒಂದೇ ಲೈನ್ ಅಲ್ಲಿ ಇರುತ್ತೆ. ಒಂದೇ ಲೈನ್ ಅಲ್ಲಿ ಇರ್ಬೇಕಾದ್ರೆ ನಾವು ಹೇಳುವಂತ ಮಂತ್ರ ಕಾಸ್ಮೋಸ್ಗೆ ಬೇಗ ರೀಚ್ ಆಗುತ್ತೆ, ಮತ್ತೆ ನಮ್ಗೆ ರಿಸಲ್ಟ್ ಬೇಗ ಸಿಗುತ್ತೆ. ಮತ್ತೆ ಈ ರಿಸಲ್ಟ್ ಸಿಗೋದು ನಾಳೆ ಬೆಳಗ್ಗೆನೆ ಸಿಗಲ್ಲ. ನೀವು ಸೋಮವಾರ ಮಂತ್ರ ಪಠನೆ ಮಾಡಿದ್ರೆ ಮಂಗಳವಾರನೇ ಸಿಗಲ್ಲ. ಅದು ಸ್ವಲ್ಪ ದಿವಸಗಳ ಟೈಮ್ ತಗೊಂಡು ನೀವು ಅನ್ಕೊಂಡಿರುವಂತ ಏನ್ ಮನ್ಸಲ್ಲಿ ಅನ್ಕೊಂಡಿರ್ತೀರಾ ಆ ಕಾರ್ಯ ಈಡೇರಕ್ಕೆ ಸ್ವಲ್ಪ ದಿವಸ ತಗೊಳುತ್ತೆ. ಅದ್ರ ಜೊತೆ ಡೈಲಿ ನಾನು ಹೇಳುವಂಥದ್ದು ನೂರ ಎಂಟು, ಬೆಳಗ್ಗೆ ನೂರ ಎಂಟು, ಸಂಜೆ ನೂರ ಎಂಟು ಮಂತ್ರನೂ ಹೇಳ್ತಾ ಇರ್ಬೇಕಾಗುತ್ತೆ. ಅದ್ರ ಜೊತೆ ಗ್ರಹಣ ಟೈಮಿಂಗ್ಸ್ ಅಲ್ಲಿ ನೀವು ಎಷ್ಟು ಯೂಸ್ ಮಾಡ್ಕೊಳ್ತೀರಾ ಅವರ್ಸ್ನ, ಒಂದ್ ಫೈವ್ ಅವರ್ಸ್ ಇದ್ರೆ ಅಷ್ಟು ನೀವು ಮಂತ್ರ ಪಠಣೆಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಇಲ್ಲಿ ಪವರ್ಫುಲ್ ಇರುತ್ತೆ. ಅದ್ರಲ್ಲೂ ಎಸ್ಪೆಷಲಿ ಹೆಲ್ತ್ ಇಶ್ಯೂಸ್ ಇರೋರು ಅತಿ ಹೆಚ್ಚು ಮಂತ್ರ ಪಠನೆ ಮಾಡ್ಕೊಳ್ಳೋದ್ರಿಂದ ನಿಮ್ದು ಏನೇ ನೆಗೆಟಿವ್ ಇದ್ರೂನು ಈ ಟೈಮಿಂಗ್ಸ್ ಅಲ್ಲಿ ಅದು ಪಾಸಿಟಿವ್ಗೆ ಕನ್ವರ್ಟ್ ಮಾಡ್ಕೋಬಹುದು. ಅದು ಎಷ್ಟೇ ಕಷ್ಟ ಇರಲಿ ಮನುಷ್ಯನ ಜೀವನಗಳಲ್ಲಿ ಈ ಟೈಮಿಂಗ್ಸ್ ನ ಯೂಸ್ ಮಾಡ್ಕೊಳ್ಳಿ, ಇದನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಗ್ರಹಣ ಟೈಮಿಂಗ್ಸ್ ನಮ್ಮ ಭಾರತಕ್ಕೆ ಇದು ಅನ್ವಯಿಸಲ್ಲ, ನಮ್ಮ ಇಂಡಿಯಾದಲ್ಲಿ ಗೋಚಾರ ಇಲ್ಲ ಅಂತ ಎಷ್ಟೊಂದ್ ಜನ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲಾದ್ರೂ ಗೋಚಾರ ಇರ್ಲಿ, ಎಲ್ಲಾದ್ರೂ ಇರ್ಲಿ, ಯಾವಾಗ ಯಾವಾಗ ಈ ರೀತಿ ಟೈಮಿಂಗ್ಸ್ ಇರುತ್ತೆ, ಗ್ರಹಣ ಅಂತ ನಿಮ್ಗೆ ಸಂಭವಿಸುತ್ತೆ, ಆ ಟೈಮಿಂಗ್ಸ್ ನ ನಾವು ಹೆಚ್ಚು ಮಂತ್ರ ಪಠನೆ ಮಾಡಬೇಕು. ಇದು ಎಂಟನೇ ತಾರೀಕು. ಮತ್ತೆ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಯುಗಾದಿ ಹಬ್ಬ. ನಮ್ಗೆ ಗ್ರಹಣಕ್ಕೂ ಯುಗಾದಿಗೂ ಯಾವುದೇ ರೀತಿ ಆ, ಸಂಬಂಧ ಇಲ್ಲ. ಅದು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮುಗ್ದಿರುತ್ತೆ. ಮತ್ತೆ ನಾವು ಆರು ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ನಮ್ಮ ಯುಗಾದಿ ಹಬ್ಬನ ಶುರು ಮಾಡ್ಬೋದು. ಯುಗಾದಿ ಹಬ್ಬನ ನಾವು ಬೇವು ಬೆಲ್ಲನು ನಾವು ತಿಂತಾ ಇರ್ತೀವಿ. ಅದ್ರ ಜೊತೆಗೆ ಆ ಜೀವನಗಳಲ್ಲಿ ನಮ್ಗೆ ಯಾವಾಗ್ಲೂ ಬೆಲ್ಲ ಆಗಿರ್ಬೇಕು ಅಂತ ಹೇಳೋದಾದ್ರೆ ಇಲ್ಲೂ ಅಷ್ಟೇ ಕೆಲವೊಂದು ಮಂತ್ರ ಪಠನೆ ನಾವು ಮಾಡ್ಲೇಬೇಕಾಗುತ್ತೆ. ನಾವು ರಾಶಿ ಕುಂಡಲಿಯಲ್ಲಿ ಹೇಳ್ತಾ ಇರ್ತೀವಿ, ಇಂಥ ರಾಶಿಯವ್ರಿಗೆ ಹಿಂಗಾಗುತ್ತೆ, ಇಂಥ ಲಗ್ನದವ್ರಿಗೆ ಈ ವರ್ಷ ತುಂಬಾ ಅಭಿವೃದ್ಧಿ ಆಗ್ತಾರೆ, ಮತ್ತೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ. ಅದು ಏನೇ ಇರಲಿ, ಒಂದು ನಮ್ಮ ಜಾತಕ ಇದು ಯೂನಿವರ್ಸಲ್, ಇದು ಹಬ್ಬಕ್ಕೆ ಎಲ್ ಎಲ್ರಿಗೂ ಸಂಬಂಧಪಟ್ಟಿರುವಂತದ್ದು ಹಬ್ಬ. ಸೊ ನಮ್ಮ ವೈಯಕ್ತಿಕ ಜಾತಕನು ತುಂಬಾ ಪ್ರಬಲವಾಗಿ ಇದ್ರ ಮೇಲೆ ನಮ್ಮ ಮೇಲೆ ಬರ್ತಾ ಇರುತ್ತೆ. ಏನೇ ಕಷ್ಟ ಸುಖ ನಮ್ಮ ವೈಯಕ್ತಿಕ ಜಾತಕದ ಮೇಲೇನೆ ನಮ್ಮ ರಿಸಲ್ಟ್. ಏನೇ ನಾವು ಒಂದು ಅಭಿವೃದ್ಧಿ ಆಗ್ಬೇಕು, ಮತ್ತೆ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು, ಅದ್ರಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ಬೇಕು ಅಂದ್ರೆ ನಮ್ಮ ಪರ್ಸನಲ್ ಜಾತಕ ತುಂಬಾ ಇಂಪಾರ್ಟೆನ್ಸ್ ಇರುತ್ತೆ. ಇದ್ರ ಜೊತೆಗೆ ಯುಗಾದಿ ಹಬ್ಬದ ದಿವಸ ನಾವು ಯಾವ ಮಂತ್ರ ಹೇಳ್ಕೊಂಡ್ರೆ ನಮ್ಗೆ ತುಂಬಾ ಪವರ್ಫುಲ್ ಇರುತ್ತೆ ಅಂದ್ರೆ ನೋಡಿ, ಮೊದಲನೇದಾಗಿ ಒಬ್ಬ ವ್ಯಕ್ತಿಗೆ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್. ಈ ಆರೋಗ್ಯದ ಮಂತ್ರನೇ ನಾವು ಹೇಳ್ಕೊಂಡ್ರೆ, ಇನ್ ಕೇಸ್ ನಮ್ಗೆ ನಮ್ಮ ತಾಯಿಗೆ ತುಂಬಾ ಹುಷಾರಿಲ್ಲ, ಅವ್ರಿಗೆ ಹೇಳ್ಕೊಳಕ್ ಆಗ್ತಾ ಇರೋದಲ್ಲ, ಆ ಅಂಥವ್ರಿಗೆ ನೀವೇ ಮಂತ್ರ ಪಠನೆ ಮಾಡ್ಬೋದು. ನಾನು ಈ ಕೊನೆಯಲ್ಲಿ, ಈ ವಿಡಿಯೋ ಕೊನೆಯಲ್ಲಿ ಒಂದು ಸ್ಕ್ರೀನ್ ಮೇಲೆ ಬರುತ್ತೆ ಪಿಕ್ಚರು, ಆ ಮಂತ್ರ ನಾನು ಈಗ ಹೇಳ್ತೀನಿ. ಆ ಮಂತ್ರ ನೀವು ಪಠನೆ ಮಾಡಿದ್ದೆ ಆಗ್ಲಿ, ಏನೇ ಕಷ್ಟಗಳಿರ್ಲಿ, ಹೆಲ್ತ್ ಇಶ್ಯೂಸ್ ಫಸ್ಟ್ ಬರುತ್ತೆ. Health is wealth. ಒಂದ್ಸಲ ನೀವು ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯ ಸಂಪಾದನೆ, ಬಿಸ್ನೆಸ್ ಆಗ್ಲಿ, ಕೆಲಸ ಆಗ್ಲಿ ಸಿಗುವಂತ. ಏನಿದು ಮಂತ್ರ ಅಂದ್ರೆ, ಓಂ ನಮೋ ಭಗವತೆ ಮೃತ್ಯು ಸಂಜೀವಿನಿ ಶಾಂತಿ ಕುರುಕುರು ಸ್ವಾಹ. ಈ ಮಂತ್ರ ಹೆಚ್ಚು ಪಠನೆ ಮಾಡೋದ್ರಿಂದ ನಮ್ದು ಏನೇ ರೀತಿಯ ಹೆಲ್ತ್ ಇಶ್ಯೂಸ್ ಇದ್ರೆ ಅದು ನೆಗೆಟಿವ್ ಇದ್ರೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ನಮ್ಗೆ ಎಷ್ಟೊಂದ್ ಜನಕ್ಕೆ ಅವರ ಜಾತಕನ ಯಾರಿಗೂ ತೋರಿಸಿರಲ್ಲ, ಯಾವ ಗ್ರಹ ನೆಗೆಟಿವ್ ಆಗಿದೆ, ಯಾವ ಗ್ರಹ ಪಾಸಿಟಿವ್ ಆಗಿದೆ ಅಂತವ್ರು ಈ ಮಂತ್ರ ಹೇಳ್ಕೊಂಡ್ರೆ ಫಸ್ಟ್ ಯುಗಾದಿ ಹಬ್ಬ ನಮ್ಮ ಹಿಂದೂ ಸಂಸ್ಕೃತಿಯಿಂದ ಇದನ್ನೇ ಮೊದಲನೇ ದಿನ ಅಂತ ಹೇಳ್ತೀವಿ, ಇದೇ ನ್ಯೂ ಇಯರ್ ಅಂತ ಹೇಳ್ತೀವಿ. ಈ ದಿವಸದಿಂದನೇ ನಾವು ಹೆಲ್ತ್ನ ಚೆನ್ನಾಗಿ ಕಾಪಾಡ್ಕೊಂಡ್ರೆ ನಾವು ಏನೇ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು, ಮುಂದುವರಿಬೇಕು ಅಂದ್ರೂ ನಮ್ಗೆ ಇದೇ ಮೊದಲನೇ ಹೆಜ್ಜೆ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತೆ ಎಷ್ಟೊಂದ್ ಜನ ಇನ್ನೊಬ್ರಿಗೆ ಹೇಳ್ಬೇಕು, ನಮ್ಮ ತಂದೆ ತಾಯಿಗೆ ಹೇಳಕ್ಕಾಗಲ್ಲ, ಅಥವಾ ಯಾರೋ ಹಾಸ್ಪಿಟ್ಲಲ್ಲಿ ಇರ್ತಾರೆ, ಅವ್ರಿಗೆ ಹೇಳಕ್ಕಾಗಲ್ಲ ಹಾಸ್ಪಿಟ್ಲ್ ಇರೋರು, ಅವರು ಓಂ ನಮೋ ಭಗವತೆ ಮೃತ್ಯು ಸಂಜೀವಿನಿ ಶಾಂತಿ ಅನ್ನೋ ಜಾಗಕ್ಕೆ ಅವರ ಹೆಸರು ಹೇಳಿ ಕುರು ಕುರು ಸ್ವಾಹ ಅಂತ ಹೇಳೋದ್ರಿಂದ ಯಾರು ಹಾಸ್ಪಿಟಲ್ ಇದ್ರು ಅವ್ರಿಗೂ ಚೇತರಿಕೆ ಆಗುವಂಥದ್ದು. ಈಗ ಎಷ್ಟೊಂದ್ ಜನಕ್ಕೆ ತೋರ್ಸಿರಲ್ಲ ಪಾಪ, ಹಾಸ್ಪಿಟಲ್ ಇರ್ತಾರೆ, ಅವ್ರಿಗೆ ಯಾವ ಜ ಗ್ರಹ ನೆಗೆಟಿವ್ ಆಗಿದೆ ಅವೆಲ್ಲ ಹೇಳಕ್ಕಾಗಲ್ಲ. ಅಂಥವ್ರು ಮನೇಲೆ ಕೂತ್ಕೊಂಡು ಅವರು ಹುಷಾರಾಗ್ಲಿ ಅಂತ ಪ್ರೇ ಮಾಡೋದ್ರಿಂದ ಏನೇ ನೆಗೆಟಿವ್ ಆಗಿದ್ರು ಅದು ಪಾಸಿಟಿವ್ ಮಾಡ್ಕೋಬೋದು. ಇಷ್ಟು ನೀವು ಮಂತ್ರಗಳು ಹೇಳೋದೇ ಆದ್ರೆ ಏನೇ ಜೀವನಗಳಲ್ಲಿ ನೆಗೆಟಿವ್ ಆಗಿ ಇರೋದ್ರಿಂದ ಅದು ನಾವು ಪಾಸಿಟಿವ್ ಮಾಡ್ಕೋಬೋದು. ಇದು ಮೊದಲನೇ ದಿನದಿಂದನೇ ನಾವು ಪ್ರಾರಂಭ ಮಾಡ್ಕೋಬೇಕು. ಸುಮಾರು ಹೇಳ್ತಾರೆ ನಿಮ್ಮ ರಾಶಿಗಳಿಗೆ ಅಷ್ಟು ಯೋಗ ಇದೆ, ಆ ಲಗ್ನದಿಂದ ಇಂತಿಂತ ಗ್ರಹಗಳು ಕೂತಿದೆ, ಖಂಡಿತ ಅದು ಯೂನಿವರ್ಸಲ್ ಕಾನ್ಸೆಪ್ಟ್. ಯಾವುದೇ ಒಂದು ಹಬ್ಬಗಳಲ್ಲಾಗ್ಲಿ, ಯಾವುದೇ ಒಂದು ನೋಡ್ ಜನರಲ್ ಆಗಿ ನೋಡ್ಬೇಕು ಅಂದ್ರೆ ಈ ನಾಲ್ಕು ರಾಶಿಯವ್ರಿಗೆ ಕೋಟಿ ಅಧಿಪತಿ ಮತ್ತೆ ಇನ್ನ ನಾಲ್ಕು ರಾಶಿಯವರು ನೆಗೆಟಿವ್ ಅಂತ ಹೇಳ್ತಾರೆ. ಬಟ್ ಅದು ಹಂಗ್ ವರ್ಕ್ ಆಗಲ್ಲ. ನಿಮ್ಮ ಇಂಡಿವಿಜುವಲ್ ಜಾತಕ ಫಸ್ಟ್ ವರ್ಕ್ ಆಗುತ್ತೆ. ನೆಕ್ಸ್ಟ್ ನೀವು ಏನೇ ಹೇಳಿ ನಿಮ್ಮ ಪ್ರಯತ್ನ ಅಂತೂ ತುಂಬಾನೇ ಇರ್ಬೇಕಾಗುತ್ತೆ. ನೀವು ಮನೇಲಿ ಕುತ್ಕೊಂಡು ನನ್ಗೆ ಅದು ಬರಬೇಕು ಇದು ಬರಬೇಕು ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ನಿಮ್ಮ ಎಫರ್ಟ್ ಇಂಪಾರ್ಟೆಂಟ್. ನಾನು ಈ ವಿಡಿಯೋಸ್ ಮಾಡೋದು ಏನಪ್ಪಾ ಅಂದ್ರೆ, ಒಂದು ನಿಮ್ಮ ಜಾತಕವನ್ನು ನೀವು ವಿಶ್ಲೇಷಣೆ ಮಾಡ್ಕೋಬೇಕಾಗುತ್ತೆ. ನಮ್ಮ ಜಾತಕದಲ್ಲಿ ಏನ್ ನೆಗೆಟಿವ್ ಆಗಿದೆ ನಮ್ಗೆ ನೀವು ವಿಶ್ಲೇಷಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ, ನಾನು ಹೇಳುವಂತ ಈ ಮಂತ್ರಗಳನ್ನಾದ್ರೂ ನೀವು ಫಾಲೋ ಅಪ್ ಮಾಡಿದ್ರೆ ನಿಮ್ಗೆ ಪಾಸಿಟಿವ್ನೆಸ್ ಸಿಗುತ್ತೆ. ಅದ್ ಬಿಟ್ಟು ನಮ್ಗೆ ಆಸ್ಟ್ರಾಲಜರ್ ಹೇಳಿದರೆ ನಾಲ್ಕು ಗ್ರಹಕ್ಕೆ ನಾವು ಸ್ಟ್ರಾಂಗ್ ಆಗಿದೆ, ನಾವ್ ಏನೂ ಮಾಡ್ದೇನೆ ಬರುತ್ತೆ ಅಂತ ನಿಮ್ ತಲೆಯಲ್ಲಿ ಏನಾದ್ರೂ ಇದ್ರೆ ಅದನ್ನ ತೆಗ್ದಾಕಿ ಖಂಡಿತ ನಿಮ್ಗೇನು ಆಗಲ್ಲ. ನೀವು ಎಷ್ಟು ಮಂತ್ರ ಹೇಳ್ತೀರಾ ಮತ್ತೆ ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಗ್ರಹಗಳೇನಾದ್ರೂ ಸ್ಟ್ರಾಂಗ್ ಆಗಿದ್ರೆ ನಿಮ್ಗೆ ಯಾವಾಗ್ಲೂ ಬೆನಿಫಿಟ್ ಆಗಿರುತ್ತೆ. ನಿಮ್ಮ ಇರುವಂತ ಗ್ರಹಗಳು ಲಗ್ನದಿಂದ ಏನಾದ್ರೂ ಗ್ರಹಗಳು ನೆಗೆಟಿವ್ ಆಗಿದ್ದಾಗ ಮಾತ್ರ ನಿಮ್ಗೆ ಯಾವಾಗ್ಲೂ ಕಷ್ಟ ಪಡ್ತಾನೆ ಇರ್ತೀರಾ. ಅದ್ ಎಷ್ಟು ವರ್ಷ ಆದ್ರೂ ಕಷ್ಟ ಪಡ್ತಿರ್ತೀರ. ಆ ದಶಾ ಭುಕ್ತಿ ಮುಗಿಯೋ ತನಕನೂ ಕಷ್ಟ ಪಡ್ತಾನೆ ಇರ್ತೀರ. ಸಿಂಪಲ್, ನಿಮ್ಗೆ ಗ್ರಹಗಳು ಎಲ್ಲಿ ಕೂತಿದೆ ಬೈ ಚಾನ್ಸ್ ನಾವು ಗೊತ್ತಿಲ್ಲ ಸರ್ ಅಂದ್ರೆ ನಾನು ಹೇಳುವಂತ ಮಂತ್ರಗಳನ್ನ ನೀವು ಪಠನೆ ಮಾಡ್ತಾ ಹೋಗಿ, ಜನರಲ್ ಕಾನ್ಸೆಪ್ಟ್, ಅದ್ರಿಂದ ನಿಮ್ಗೆ ನೆಗೆಟಿವ್ ಇರೋದು ಪಾಸಿಟಿವ್ ಆಗುತ್ತೆ. ಇಷ್ಟು ಗ್ರಹಣ ಮತ್ತೆ ಯುಗಾದಿ ಹಬ್ಬದ್ದು ನಾನು ಯಾವುದೇ ರೀತಿಯ ಎಷ್ಟೋ ಜನಕ್ಕೆ ಖುಷಿ ಪಡಿಸುವಂತದ್ದಲ್ಲ ಇದು. ಜ್ಯೋತಿಷ್ಯ ಅಂದ್ರೆ ಏನಿದೆ, ನಾವ್ ಏನ್ ಮಾಡ್ಕೋಬೇಕು, ಗ್ರಹಣ ದಿವಸ ಮಂತ್ರ ಹೇಳ್ಬೇಕು, ಹೇಳಲೇಬೇಕು. ಹಬ್ಬದ ದಿವಸ ಏನ್ ಮಾಡ್ಬೇಕು, ಮಂತ್ರನೇ ಹೇಳ್ಬೇಕು. ಸುಮ್ನೆ ನಾನು ನಿಮ್ಗೆ ನಾಲ್ಕು ಗ್ರಹ ರಾಶಿಗಳಿಂದ ಅಲ್ಲಿ ನಾಲ್ಕನೇ ಮನೆಯಲ್ಲಿ ಟ್ರಾನ್ಸಿಟ್ ಎಲ್ಲ ಕೂತಿದೆ, ಗೋಚಾರದಲ್ಲಿ ನಿಮ್ಗೆ ಕೋಟಿ ದುಡ್ಡು ಬರುತ್ತೆ ಅಂದ್ರೆ ಅದೆಲ್ಲ ಖಂಡಿತ ಸುಳ್ಳಾಗುತ್ತೆ. ಅದೆಲ್ಲ ನೀವು ನಂಬಲೂಬೇಡಿ. ನಿಮ್ಮ ಎಫರ್ಟ್ ಏನಿದೆ ಹಾಕಿ, ನಾನು ಹೇಳಿರುವಂತ ಮಂತ್ರ ಹೇಳಿ. ಅದಲ್ಲದೆ ನೀವು ಬೇರೆ ಮಂತ್ರನೂ ಹೇಳ್ಬೋದು. ಓಂ ಶ್ರೀ ಭಗವತಿ ವಾಸುದೇವಾಯ ಅಂತ ಹೇಳ್ಬೋದು, ಓಂ ಗಂ ಗಣಪತಿ ಏನೋ ಮತ್ತೆ ಯಾವ್ದಾದ್ರು ಮಂತ್ರ ನೀವು ಹೇಳೋದ್ರಿಂದ ಪಾಸಿಟಿವ್ನೆಸ್ ಬರುತ್ತೆ. ಇಷ್ಟು ಮಾಡಿ ಅತಿ ಹೆಚ್ಚು ಮಂತ್ರ ಹೇಳಿ ನಿಮ್ಮ ಜೀವನದಲ್ಲಿ ಏನೇ ಲಾಭ ಬೇಕು ಅಂದ್ರೂ ಪಡ್ಕೊಳ್ ಪಡ್ಕೊಳ್ಳಿ. ಯಾವುದೇ ರೀತಿಯ ಈ ಫೇಕ್ ಯೂಟ್ಯೂಬ್ ಆಗ್ಲಿ ಟಿವಿ ಆಗ್ಲಿ ರಾಶಿಗಳ ಫಲ ನೋಡಿ ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ. Thank you. ಇಷ್ಟು ವಿಚಾರ. ಯಾರಿಗಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತೆ ಈ ವಿಡಿಯೋನ ಎಷ್ಟೊಂದು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಅರ್ಥ ಆಗ್ಲಿ ಈ ಸಬ್ಜೆಕ್ಟ್ ಬಗ್ಗೆ. Thank you.